ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಎಸ್, ನಾವು ಎರಡು ಬಿಗ್ ಅಪ್ಡೇಟ್ ಬರ್ತಾ ಇರುವಂತದ್ದು. ಎರಡು ಬಿಗ್ ಅಂತ ಹೇಳಿದ್ರೆ, ಒಂದು ನಮ್ಮ ಮೊಹಮ್ಮದ್ Siraj ಅವರ ರಿಲೇಟೆಡ್. ಎಸ್, ಕಾಮೆಂಟ್ ಅಲ್ಲಿ ಹೇಳ್ತಾ ಇರುವಂತದ್ದು ಒಂದೇನಪ್ಪ ಅಂತ, ಚಹಲ್ ಅಂಡ್ ಮೊಹಮ್ಮದ್ Siraj ನಮ್ಮ RCB ಮಾಡಿರುವಂತ ದೊಡ್ಡ ತಪ್ಪು, ಯಾಕೆ ಬಿಟ್ಟದ್ದು ಅಂತ. ಯಾಕಪ್ಪ ಅಂತ ಹೇಳಿದ್ರೆ, ಅವ್ರಿಗೆ ಏನೋ ಒಂದು ಸಿಲ್ಲಿ ರೀಸನ್ ಕೊಡ್ದೇನೆ ಅವ್ರನ್ನ ಬಿಟ್ಟಾಕಿರುವಂತದ್ದು. ಆ ರೀತಿ ಅಷ್ಟು ವರ್ಷ ಆಟ ಆಡ್ಕೊಂಡು ಬಂದವ್ರನ್ನ. ಅದೊಂದಾಯ್ತು. ನೆಕ್ಸ್ಟ್ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ RCBಯ ಮೊಹಮ್ಮದ್ Siraj ಮೊದಲು RCB ಆಗಿದ್ರು, Gujarat Giants one of the best comeback ಮಾಡಿ T20 world ಕಪ್ಗೆ. ಲಾಸ್ಟ್ ನಾಳೆಗೆ ಮ್ಯಾಚ್ ಅಂತ ತಿಳ್ಕೊಳ್ಳಿ, UAE ನಾಡಿದ್ದು ಮ್ಯಾಚ್ ಅಂತ ತಿಳ್ಕೊಳ್ಳಿ. ಇವತ್ತು ಸಂಜೆ ಮೊಹಮ್ಮದ್ Siraj ಅವ್ರಿಗೆ ಇನ್ಫಾರ್ಮೇಶನ್ ಬಂದಿರುವಂತದ್ದು, ಸೂರ್ಯ ಕಾಲಪ್ ಮಾಡಿರುವಂತ 24 ಅವರ್ಸ್ ಮೊದಲೇದಾಗಿ, ಮಿಯಾ ನೀ ರೆಡಿ ಆಗ್ಬೇಕು ನಾಳೆ ಮ್ಯಾಚ್ಗೆ, ಅದು ಕೂಡ UAE ಜೊತೆಗೆ ಅಂತ. ಮೊಹಮ್ಮದ್ ಯಾರಿಗಾರು ಅಷ್ಟೇ, T20 world cup squad ಅಲ್ಲಿ ಇಲ್ಲದೆ ಇದ್ದವ್ರಿಗಂತೂ 100% ಆ ಕ್ಷಣಕ್ಕೆ ಗಾಬರಿ ಆಗೋದಂತ ಹೌದು. ಯಾಕೆ ಮಜಾ ಮಾಡ್ತಾ ಇರುವಂತದ್ದು, ಬೇಕಂತ ಹೇಳ್ತಾ ಇರುವಂತದ್ದು ಅಂತ ಎಲ್ಲರೂ ತಿಳ್ಕೊಂಡಿರ್ತೀರು. ಮೊಹಮ್ಮದ್ Siraj ಅದೇ ರೀತಿಯಾಗಿ ಹೇಳಿರುವಂತದ್ದು ಪೋಸ್ಟ್ ಮ್ಯಾಚ್ ಅಲ್ಲಿ. ಅಂಡ್ ಅದರ ನಂತರ ಸೂರ್ಯಕುಮಾರ್ ಯಾದವ್ ರಿಯಲ್ ಹಾಕೊಂಡಿರುವಂತದ್ದು. ಅಂಡ್ ನಮ್ಮ ಮ್ಯಾನೇಜ್ಮೆಂಟ್ ಅವರು ಕೂಡ ಹೇಳಿರುವಂತ, BCCIನ ಸೆಕ್ರೆಟರಿಗಳ ಕೂಡ, ಸೆಲೆಕ್ಟರ್ಸ್ ಗಳು ಕೂಡ. ಅಂಡ್ ಅದರ ತಕ್ಷಣ ಹರ್ಷಿತ್ ರಾಣೆ ಇಂಜುರಿ ಆಯ್ತು, ಮೊಹಮ್ಮದ್ Siraj ಅವರು ಸ್ಕ್ವಾಡ್ ಅಲ್ಲಿ ಇನ್ಕ್ಲೂಡ್ ಆದ್ರು. ಅದರ ನಂತರ UAE ಜೊತೆ one of the best spell ಬಂದಿರುವಂತ 3 ವಿಕೆಟ್ ಆಗಿರುವಂತದ್ದು. ಅದಕ್ಕಾಗಿ ಇಲ್ಲಿ ಹೇಳ್ತಾ ಇರುವಂತದ್ದು, ಮೊಹಮ್ಮದ್ Siraj ಅವರು ಸಿಕ್ಕಂತ ಅಪರ್ಚುನಿಟಿನ ಕನ್ವರ್ಟ್ ಮಾಡ್ಬೇಕು. ಅಂಡ್ ಯಾವಾಗ್ಲೂ ಕೂಡ ನಾವು ಗಾಡ್ಸ್ ಪ್ಲಾನ್ ಅನ್ನೋದೇನಿರತ್ತಲ್ಲ, ವಿರಾಟ್ ಕೊಹ್ಲಿ ಅವರು ಅದೇ ರೀತಿಯಾಗಿ ಸೂರ್ಯಕುಮಾರ್ ಯಾದವ್ ಎಲ್ಲರೂ ಕೂಡ ಇವಾಗ ಕ್ರಿಕೆಟರ್ಸ್ಗಳು ಹೆಚ್ಚಿನದಾಗಿ ದೇವ್ರ ಮೇಲೆ ಮೊರೆ ಹೋಗ್ತಾ ಇರುವಂತದ್ದು ಹೌದು. And one of the best spell ಬಂದಿರೋ UAE ಜೊತೆಗೆ ಸ್ಟಾರ್ಟಿಂಗ್ ವಿಕೆಟ್ಸ್ ಗಳನ್ನು ತೆಗೆದಿರುವಂತದ್ದು ಬೂಮ್ರಾ ಅವರು ಅನುಪಸ್ಥಿತಿಯಲ್ಲಿ one of the best spell Mohammed Siraj ಅವರಿಂದ ಬಂದಿರುವಂತದ್ದು. ಅದಕ್ಕೆ ಯಾವಾಗ್ಲೂ ಕೂಡ ಗಾಡ್ಸ್ ಪ್ಲಾನ್ ಯಾರು ಕೂಡ ಮರಿಬಾರ್ದು ಅಂತ ಹೇಳ್ತಾ ಇರುವಂತದ್ದು. Siraj ಅವರು ಅದೇ ಹೇಳ್ತಾ ಇರೋ ಎಲ್ಲ ಕಡೆ ಕೂಡ ಅದೇ ಪೋಸ್ಟ್, ಈ ರೀತಿ ಒಳ್ಳೆ ಸ್ಪೆಲ್ ಹಾಕಿರುವಂತದ್ದು. ಲಾಸ್ಟ್ 24 ಅವರ್ಸ್ ಅಲ್ಲಿ ಸ್ಕ್ವಾಡ್ ಅಲ್ಲಿ ಇಲ್ಲದೆ ಇರುವಂತ ಪ್ಲೇಯರ್ ಆ ರೀತಿ ಬಂದ್ಕೊಂಡು ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತ ಹೇಳಿದ್ರೆ ಯಾವ ರೀತಿ ಹೇಳಿ, ಒಂದಿನ ಮೊದಲೇ ಅವ್ರಿಗೆ ಕಾಲ್ ಅಪ್ ಮಾಡ್ತಾರೆ ಅಂತ ಹೇಳಿದ್ರೆ ಆ ರೀತಿ ಒನ್ ಆಫ್ the unbelievable ಹಾಕೊಂಡು ಮೀ ಅವರು ಕಂಬ್ಯಾಕ್ ಆಗಿರುವಂತದ್ದು. ನೆಕ್ಸ್ಟ್ ಅಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ಎಸ್, ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು, ಇದು 100% ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು. ರೊಮಾರಿಯೋ ಶೆಫರ್ಡ್ ಅವರು ಸ್ಕಾಟ್ಲೆಂಡ್ ವಿರುದ್ಧ ಫಸ್ಟ್ ಮ್ಯಾಚ್ ಅಲ್ಲಿ West Indies one of the best first match ಅಲ್ಲಿ ನನ್ನ ಪ್ರಕಾರ ಅದು ಪ್ರಾಕ್ಟೀಸ್ ಮ್ಯಾಚ್ ಏನೋ ಇರ್ಬೋದು, ಆದ್ರೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾ ಇರುವಂತದ್ದು ನನ್ನ ಪ್ರಕಾರ ಅನ್ನಿಸ್ತಾರ ಮಟ್ಟಿಗೆ. ಯಾಕಪ್ಪ ಅಂತ ಹೇಳೋದಾದ್ರೆ, ಸ್ಕಾಟ್ಲೆಂಡ್ ವಿರುದ್ಧ T20 world cup ನ ಮ್ಯಾಚ್ ಅಲ್ಲಿ one of the best spell ಮಾಡಿರೋ ಹ್ಯಾಟ್ರಿಕ್ ತೆಗೆದ್ರು, 4 ವಿಕೆಟ್ ತೆಗೆದಿದ್ದಾರೆ ಹೌದು. ಅಂಡ್ ಒಂದು ಹ್ಯಾಟ್ರಿಕ್ ಆಗಿರುವಂತದ್ದು, ಒಂದು ಬೋಲ್ಡು ಕ್ಯಾಚು ಎಲ್ಲ ಕೂಡ, ಕ್ಯಾಚು ಬೋಲ್ಡ್ ಎಲ್ಲ ಕೂಡ LBW ಆಗಿರ್ಬೋದು. ರೊಮಾರಿಯೋ ಶೆಫರ್ಡ್ ಅವರು one of the best spell ಮಾಡಿರುವಂತದ್ದು ನನ್ನ ಪ್ರಕಾರ ಅನ್ನಿಸ್ತಾರ ಮಟ್ಟಿಗೆ. ಅದು T20 world cup ಅಲ್ಲಿ ಅದೇನೋ ಅಲ್ಲ, ನಮ್ಗೆ ದೊಡ್ಡ ವಿಷಯ ಪರ್ಫಾರ್ಮೆನ್ಸ್ ಕೊಡ್ತಾ ಬ್ಯಾಟಿಂಗ್ ಅಲ್ಲಿ ಬೌಲಿಂಗ್ ಅಲ್ಲಿ ಎರಡು ಕೂಡ ಪರ್ಫಾರ್ಮೆನ್ಸ್ ಕೊಡ್ತಾ ಇರುವಂತದ್ದು. ಅವರು T20 world cup ಅಲ್ಲಿ ತೆಗಿ ಎಲ್ಲೇ ತೆಗಿಲಿ, ಒಟ್ಟಿನಲ್ಲಿ ವಿಕೆಟ್ ಎಲ್ಲ ತೆಗೆಯೋದು. ನಮ್ಮ RCBಗೆ ಇವಾಗ ಜಸ್ಟ್ ಮತ್ತೊಂದು ತಿಂಗಳು ಇರುವಂತದ್ದು IPL start ಆಗ್ಲಿಕ್ಕೆ. T20 world cup ಆದ ತಕ್ಷಣನೇ IPL start ಆಗುತ್ತೆ. ಮಾರ್ಚ್ 16ರಿಂದೇನು ಡೇಟ್ ಆಗಿರುವಂತದ್ದು. ಇನ್ನು ಕೂಡ ಮ್ಯಾಚಸ್ ಗಳ ಇನ್ನು ಕೂಡ ಪಟ್ಟಿನ ಬಿಡುಗಡೆ, ಯಾರ್ಯಾರು ಫಸ್ಟ್ ಮ್ಯಾಚ್ ಆಗ್ತಾ ಇರುವಂತದ್ದು ಅಂತ, ಎಲ್ಲೆಲ್ಲಿ ವೆನ್ಯೂಸ್ಗಳು ಅಂತ ನನ್ನ ಪ್ರಕಾರ ಅದೆಲ್ಲ ಕ್ಲಿಯರೆನ್ಸ್ ಆದ್ಮೇಲೆ ಸಿಗುವಂತ ಸಾಧ್ಯತೆ ಇರತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರುವಂತದ್ದು. ಇದಿಷ್ಟು ನಮ್ಮ RCB and Mohammed Siraj and top 3 ಅಪ್ಡೇಟ್ಗಳಾಗಿತ್ತು. ನಿಮ್ಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಕ್ರಿಕೆಟ್ ಅಂಡ್ IPL ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.